ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ವೇದಿಕೆಗೆ ಇರುವ ಶಕ್ತಿ ಎಂತದ್ದು ಅನ್ನೋದನ್ನ ಸೀಸನ್ 11ರ ಸ್ಪರ್ಧಿಗಳು ತೆರೆದಿಟ್ಟಿದ್ದಾರೆ. ಸೀಸನ್ 12ಕ್ಕೆ ಅತಿಥಿಗಳಾಗಿ ಆಗಮಿಸಿದ್ದ ತ್ರಿವಿಕ್ರಮ್, ರಜತ್, ಉಗ್ರಂ ಮಂಜು, ಮೋಕ್ಷಿತಾ, ಚೈತ್ರಾ ಕುಂದಾಪುರ ತಮ್ಮ ಬದುಕು ಬದಲಿಸಿದ ಬಿಗ್ ಬಾಸ್ನ ಶಕ್ತಿಯನ್ನ ಕೊಂಡಾಡಿ ಭಾವುಕರಾಗಿದ್ದಾರೆ. ಈ ವಾರ ಬಿಗ್ ಬಾಸ್ ಮನೆಗೆ ಸೀಸನ್ 11ರಲ್ಲಿ ಸ್ಪರ್ಧಿಗಳಾಗಿದ್ದ ತ್ರಿವಿಕ್ರಮ್, ಮೋಕ್ಷಿತಾ ಪೈ, ರಜತ್ ಕಿಶನ್, ಚೈತ್ರಾ ಕುಂದಾಪುರ ಹಾಗೂ ಉಗ್ರಂ ಮಂಜು ಬಂದಿದ್ರು. ಉಗ್ರಂ ಮಂಜು ಅವರ ಮದುವೆ ಫಿಕ್ಸ್ ಆಗಿದೆ. ಬ್ಯಾಚುಲರ್ ಪಾರ್ಟಿ ಮಾಡಿಕೊಳ್ಳಲು ಈ ಟೀಮ್ ಬಿಗ್ ಬಾಸ್ ಮನೆಗೆ ದೌಡಾಯಿಸಿತ್ತು. ಹಳೆ ಸ್ಪರ್ಧಿಗಳ ಆಗಮನ ಹಿನ್ನೆಲೆಯಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಅತಿಥಿಗಳ ಪ್ಯಾಲೇಸ್ ಆಗಿ ಪರಿವರ್ತನೆ ಮಾಡಲಾಯಿತು. ಹಾಲಿ ಸ್ಪರ್ಧಿಗಳು ಮಾಜಿ ಸ್ಪರ್ಧಿಗಳನ್ನ ಅತಿಥಿ ಸತ್ಕಾರ ಮಾಡುವುದೇ ಈ ವಾರದ ಕೇಂದ್ರ ಬಿಂದುವಾಗಿತ್ತು. 4-5 ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ತಮ್ಮದೇ ಸ್ಟ್ರಾಟಜಿ ಮೂಲಕ ಎಂಟರ್ಟೈನ್ ಮಾಡಿದ್ದ ಮಾಜಿ ಸದಸ್ಯರು ದೊಡ್ಡ ಮನೆಯನ್ನ ಖಾಲಿ ಮಾಡಿದ್ದಾರೆ. ಅದರ ಎಪಿಸೋಡ್ ಇಂದು ರಾತ್ರಿ ಪ್ರಸಾರವಾಗಲಿದೆ. ಮನೆಯಿಂದ ಹೊರಡುವ ವೇಳೆ ಬಿಗ್ ಬಾಸ್ ನೀಡಿದ ವಿಶೇಷ ಚಟುವಟಿಕೆಯಲ್ಲಿ ಉಗ್ರಂ ಮಂಜು, ರಜತ್ ಕಿಶನ್ ಸೇರಿದಂತೆ ಐವರು ಕೂಡ ಭಾವುಕರಾದರು. ಬಿಗ್ ಬಾಸ್ ವೇದಿಕೆಗೆ ಇರುವ ಶಕ್ತಿ ಎಂತದ್ದು ಅನ್ನೋದನ್ನ ಮತ್ತೊಮ್ಮೆ ಅನಾವರಣ ಮಾಡಿದ್ರು. ಯಾರು ಏನ್ ಹೇಳಿದ್ರು, ನಾವು ಸತ್ತ ಮೇಲೂ ನಮ್ಮ ವಂಶ ಪಾರಂಪರ್ಯ ನೋಡುವಂತಹ ಮೆಮೊರಿಗಳನ್ನ ನೀಡಿದೆ Bigg Boss, love you so much ಅಂತ ರಜತ್ ಕಿಶನ್ ಹೇಳಿದ್ದಾರೆ. ಕಾರಲ್ಲಿ ಹೋಗ್ತಿರ್ಬೇಕಾದ್ರೆ ಅಲ್ಲೇ ಹೋಗ್ತಿರೋ ಗವರ್ನಮೆಂಟ್ ಬಸ್ ನಿಲ್ಲಿಸ್ತಾರೆ, ಪ್ರೀತಿ ಕೊಡ್ತಾರೆ, ಎಲ್ಲೋ ಹೋಗ್ಬೇಕಾದ್ರೆ ಮಂಜಣ್ಣ ಅಂತಾರೆ. ಅಷ್ಟು ಕೊಟ್ಟಿದೆ ಬಿಗ್ ಬಾಸ್ ಸೀಸನ್ 11ಕ್ಕೆ. ನಾನು ಬಂದಿಲ್ಲ ಅಂದಿದ್ರೆ ಲೈಫ್ ನಲ್ಲಿ ಎಷ್ಟೊಂದು ಬದಲಾವಣೆ ಸಾಧ್ಯವೇ ಆಗ್ತಿರ್ಲಿಲ್ಲ ಎಂದು ಉಗ್ರಂ ಮಂಜು ಹೇಳ್ಕೊಂಡಿದ್ದಾರೆ. ಈ ಮನೆ ನನಗೆ ತಲೆ ಎತ್ತಿ ನಿಲ್ಲೋ ಹಾಗೆ ಮಾಡಿದೆ ಎಂದು ಮೋಕ್ಷಿತಾ ಪೈ ಹೇಳ್ಕೊಂಡಿದ್ದಾರೆ. ಕರ್ಮಗಳನ್ನ ಕಳೆದಂತ ಜಾಗ ಇದು ಎಂದು ತ್ರಿವಿಕ್ರಮ್ ಹೇಳ್ಕೊಂಡಿದ್ದಾರೆ. ಬಿಗ್ ಬಾಸ್ ಯಾರಿಗೆ ಏನು ಕೊಟ್ಟಿದ್ಯೋ ಗೊತ್ತಿಲ್ಲ, ನನಗೆ ಪುನರ್ಜನ್ಮವೇ ಕೊಟ್ಟಿದೆ ಎಂದು ಚೈತ್ರಾ ಕುಂದಾಪುರ ಹೇಳ್ಕೊಂಡಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.